ಸ್ನೇಹಿತರೆ, ಹಬ್ಬ ಹುಣ್ಣಿಮೆಗಳಿದ್ದಾವಾಗ, ನೆಂಟರಿಷ್ಟರು ಬಂದಾವಾಗ ಸಿಹಿ ತಿಂಡಿಯನ್ನು ಮಾಡುವುದು ಸರ್ವೇ ಸಾಮಾನ್ಯ. ಆದರೆ ನಾನಿಲ್ಲಿ ಚಕ್ಕುಲಿಯನ್ನು ಸಿಹಿ ಸಿಹಿಯಾಗಿ ಮಾಡೋದ್ರಿಂದ ವಿಶಿಷ್ಟ ರುಚಿಯನ್ನು ಕೊಡುವುದಲ್ಲದೆ ದಿಢೀರಂತ ಮಾಡಿ ತಿಂಗಳುಗಟ್ಟಲೆ ಇಡುವಂತಹ ಈ ವಿಧಾನವು ನಿಮಗೂ ಖುಷಿಯಾದರೆ ಈ ರೀತಿಯಾದ ಗರಿ ಗರಿ ಸಿಹಿ ಚಕ್ಕುಲಿಯನ್ನು ಮಾಡಿ ನೋಡಿ. ಮೊದಲಿಗೆ ನಾನಿಲ್ಲಿ ಪ್ರೀ ಮಿಕ್ಸ್ ಅನ್ನಬಹುದು ಚಕ್ಕುಲಿ ಹಿಟ್ಟನ್ನು ತಯಾರಿಸಿ ಇಟ್ಟುಕೊಂಡಿದ್ದನ್ನು ತೆಗೆದುಕೊಂಡಿದ್ದೀನಿ. ಅದನ್ನು ತಯಾರಿಸುವ ವಿಧಾನವನ್ನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ನಂತರ ಒಂದೂವರೆ ಲೋಟ ಕಬ್ಬಿನ ಹಾಲಿಗೆ ನಾನಿಲ್ಲಿ ಎರಡು ದೊಡ್ಡ ಚಮಚ ಬೆಣ್ಣೆಯನ್ನು ತೆಗೆದುಕೊಂಡು ಚೆನ್ನಾಗಿ ಇದರೊಂದಿಗೆ ಈ ರೀತಿಯಾಗಿ ಮಸೆದು ನಯ ಮಾಡಿಕೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ಚಕ್ಕುಲಿಯು ಹಗುರಾಗಿ ಎಣ್ಣೆಯನ್ನು ಹೀರದೆ ರುಚಿಕರವಾಗಿ ಬರುತ್ತೆ. ಈ ರೀತಿ ಒಂದೆರಡು ನಿಮಿಷಗಳ ಕಾಲ ಬೆಣ್ಣೆಯನ್ನು ಕಬ್ಬಿನ ಹಾಲಿನ ಜೊತೆಗೆ ಮಸೆದು ಖಾರಕ್ಕೆ ಬೇಕಾದಷ್ಟು ಕೆಂಪು ಮೆಣಸಿನಕಾಯಿಯ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎಳ್ಳು, ಜೀರಿಗೆ, ಓಮವನ್ನು ತೆಗೆದುಕೊಂಡು ಇದಕ್ಕೆ ಬೆರೆಸಿಕೊಂಡಿದ್ದೀನಿ. ನಂತರ ಇದಕ್ಕೆ ಮೊದಲೇ ತಯಾರಿಸಿಟ್ಟುಕೊಂಡ ಚಕ್ಕುಲಿ ಹಿಟ್ಟನ್ನು ಹಾಕಿ ಮೃದುವಾದ ಮುದ್ದೆಯನ್ನು ಮಾಡಿಕೊಳ್ಳಿ. ನಾನಿಲ್ಲಿ ಒಂದೂವರೆ ಲೋಟ ಕಬ್ಬಿನ ಹಾಲಿಗೆ ಸುಮಾರು ಮೂರು ಲೋಟ ಚಕ್ಕುಲಿ ಹಿಟ್ಟು ಬೇಕಾಗಿದೆ. ಸ್ವಲ್ಪ ಸ್ವಲ್ಪವೇ ಕಬ್ಬಿನ ಹಾಲು ಮತ್ತು ಈ ಚಕ್ಕುಲಿ ಹಿಟ್ಟನ್ನು ಬೆರೆಸಿ ಮೃದುವಾದ ಮುದ್ದೆಯನ್ನು ತಯಾರಿಸಿಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಚಕ್ಕುಲಿ ಹಿಟ್ಟು ಮತ್ತು ಕಬ್ಬಿನ ಹಾಲು ಸಮನಾಗಿ ಬೆರೆತು ಬರುತ್ತೆ. ಒಮ್ಮೆಲೆ ಹಾಕಿಕೊಂಡರೆ ನೀರಾಗುವ ಸಂಭವವೂ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಈ ಚಕ್ಕುಲಿ ಹಿಟ್ಟು ಮತ್ತು ಕಬ್ಬಿನ ಹಾಲನ್ನು ಬೆರೆಸಿಕೊಂಡು ಮೃದುವಾದ ಮುದ್ದೆಯನ್ನು ಮಾಡಿಕೊಳ್ಳಿ. ಚೆನ್ನಾಗಿ ನಾದುತ್ತಾ ಈ ಹಿಟ್ಟನ್ನು ಕಲಸಿಕೊಂಡರೆ ಆಮೇಲೆ ಜಾಸ್ತಿ ನಾದೋದು ಬೇಕಾಗೋಲ್ಲ. ದಿಢೀರಂತ ಮಾಡುವ ಈ ವಿಶಿಷ್ಟ ರುಚಿಯ ಚಕ್ಕುಲಿಯು ತುಂಬ ರುಚಿಯನ್ನು ಕೊಡುತ್ತೆ. ಹಬ್ಬ ಹುಣ್ಣಿಮೆಗಳಲ್ಲಿ ಸಿಹಿ ಕಜ್ಜಾಯವನ್ನು ಮಾಡುವುದರ ಬದಲು ಇಂತಹ ಸಿಹಿ ಚಕ್ಕುಲಿಯನ್ನು ಮಾಡಿಯೂ ನೀವು ಖುಷಿ ಪಡಬಹುದು. ಈ ಹಿಟ್ಟನ್ನು ಚೆನ್ನಾಗಿ ನಾದಿದ ನಂತರ ಎಣ್ಣೆಯನ್ನು ಬಿಸಿಯಾಗಲು ಇಡಿ. ದಿಢೀರಂತ ಮಾಡುವ ಈ ಚಕ್ಕುಲಿಯು ತುಂಬ ನೆನೆಯಬೇಕಂತ ಇಲ್ಲ. ಈ ರೀತಿಯಾಗಿ ಹಿಟ್ಟನ್ನು ನಾದಿಕೊಂಡು ಎರಡು ಭಾಗವನ್ನು ಮಾಡಿಕೊಂಡಿದ್ದೀನಿ. ಚಕ್ಕುಲಿ ಅರಳಿಗೆ ಎಣ್ಣೆಯನ್ನು ಸವರಿಕೊಂಡು ಈ ಮುದ್ದೆಯನ್ನು ಹಾಕಿ ಬೇಕಾದ ಆಕಾರದಲ್ಲಿ ಚಕ್ಕುಲಿಯನ್ನು ಒತ್ತಿಕೊಳ್ಳಿ.
ನಂತರ ಸಣ್ಣ ಉರಿಯಲ್ಲಿ ಎಣ್ಣೆಯನ್ನು ಕಾಯಲಿಟ್ಟು ಈ ಚಕ್ಕುಲಿಗಳನ್ನು ಹಾಕಿ ಸ್ವಲ್ಪ ಹೊತ್ತು ಹಾಗೇ ಬಿಡಿ. ಯಾಕೆಂದರೆ ಇದರಲ್ಲಿ ಸಿಹಿ ಅಂಶ ಇರೋದ್ರಿಂದ ಮೆತ್ತಗಾಗಿರುತ್ತೆ. ಸ್ವಲ್ಪ ಬೆಂದ ನಂತರವೇ ಇದನ್ನು ಮಗುಚಿ ಹಾಕಬೇಕು ಮತ್ತು ಸಣ್ಣ ಉರಿಯಲ್ಲಿ ಈ ಚಕ್ಕುಲಿಯನ್ನು ಕರಿಯಬೇಕು, ಇಲ್ಲವಾದಲ್ಲಿ ಕಪ್ಪಗಾಗಿ ಬಿಡುತ್ತೆ. ಕಬ್ಬಿನ ಹಾಲಿನಲ್ಲಿ ಸಿಹಿ ಅಂಶ ಇರೋದ್ರಿಂದ ಬೇಗನೆ ಕಪ್ಪಗಾಗಿ ಬರುತ್ತೆ. ಹಾಗಾಗಿ ಸಣ್ಣ ಉರಿಯಲ್ಲಿ ಈ ಚಕ್ಕುಲಿಯನ್ನು ಈ ರೀತಿಯಾಗಿ ಒಂದು ಕಡೆ ಸ್ವಲ್ಪ ಬೆಂದ ನಂತರ ಆಮೇಲೆ ಇದನ್ನು ನಿಧಾನವಾಗಿ ಈ ರೀತಿಯಾಗಿ ಮಗುಚಿ ಹಾಕಬೇಕು, ಇಲ್ಲವಾದಲ್ಲಿ ಚೂರು ಚೂರಾಗಿ ಬಿಡುತ್ತೆ. ಸಣ್ಣ ಉರಿಯಲ್ಲಿ ಈ ಚಕ್ಕುಲಿಯನ್ನು ಈ ರೀತಿಯಾಗಿ ಕರಿದ ನಂತರ ಇದನ್ನು ಎಣ್ಣೆಯಿಂದ ತೆಗೆದು ಉಳಿದ ಎಲ್ಲ ಚಕ್ಕುಲಿಗಳನ್ನು ಸಣ್ಣ ಉರಿಯಲ್ಲಿ ಬೇಯಿಸಿಕೊಳ್ಳಿ. ಇದು ತಿನ್ನಲು ತುಂಬ ಸಿಹಿ ಸಿಹಿಯಾಗಿ ಖಾರವಾಗಿ ಕಬ್ಬಿನ ಹಾಲಿನ ಪರಿಮಳವನ್ನು ಹೊಂದಿರುತ್ತೆ. ಇದುವರೆಗೂ ನೀವು ಈ ಆಗಿರುವಂತಹ ಚಕ್ಕುಲಿಯನ್ನು ತಿಂದಿಲ್ಲವಾದರೆ ಹಿಂದೆ ಕಬ್ಬಿನ ಹಾಲನ್ನು ತಂದು ದಿಢೀರಂತ ಮಾಡಿ. ಚಕ್ಕುಲಿ ಹಿಟ್ಟನ್ನು ಯಾವ ರೀತಿಯಾಗಿ ಮಾಡೋದು ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಅಕ್ಕಿ ಹಿಟ್ಟು, ಹುರಿಗಡಲೆ ಪುಡಿ, ಕಡಲೆ ಹಿಟ್ಟು ಇದ್ದರೂ ನಾವು ಚಕ್ಕುಲಿ ಹಿಟ್ಟನ್ನು ದಿಢೀರಂತ ತಯಾರಿಸಿ ಚಕ್ಕುಲಿಯನ್ನು ಮಾಡಿಕೊಳ್ಳಬಹುದು. ಯುಗಾದಿ ಹಬ್ಬದ ಪರ್ವ ಸಮಯದಲ್ಲಿ ಈ ಸಿಹಿಯಾದ ಚಕ್ಕುಲಿಯು ನಮ್ಮ ಮನೆ ಮಂದಿಗೆಲ್ಲ ಇಷ್ಟವಾದ್ದರಿಂದ ನಿಮ್ಮೊಡನೆಯೂ ಈ ವಿಧಾನವನ್ನು ಹಂಚಿಕೊಂಡಿದ್ದೀನಿ. ಈ ವಿಧಾನವು ನಿಮಗೂ ಇಷ್ಟವಾದಲ್ಲಿ ಈ ಚಕ್ಕುಲಿಯನ್ನು ಮಾಡಿ ಹೇಗೆ ಬಂತು ಅಂತ ತಿಳಿಸೋಕೆ ಮರೆಯದಿರಿ. ಚಕ್ಕುಲಿಯು ಗರಿಗರಿಯಾಗಿ ತಿನ್ನಲು ರುಚಿಕರವಾಗಿತ್ತು. ಬೆಣ್ಣೆಯ ಪರಿಮಳವನ್ನು ಹೊಂದಿ ಸಿಹಿ ಸಿಹಿಯಾಗಿರುವ ಈ ಚಕ್ಕುಲಿಯು ಯುಗಾದಿ ಹಬ್ಬದ ಸಿಹಿ ಕಜ್ಜಾಯದೊಡನೆ ಸೇರಿಕೊಂಡಿತು. ನೋಡಿ, ಸ್ವಲ್ಪವೂ ಎಣ್ಣೆಯನ್ನು ಹೀರಿಕೊಳ್ಳದ ಈ ಚಕ್ಕುಲಿಯು ಗರಿಗರಿಯಾಗಿಯೂ ಇದೆ. ಕ್ರೋಧಿನಾಮ ಸಂವತ್ಸರದ ಈ ನವಯುಗಾದಿಯು ತಮಗೆಲ್ಲರಿಗೂ ಶುಭವನ್ನು ಉಂಟು ಮಾಡಲಿ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ಧನ್ಯವಾದಗಳು.